ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ನಮಸ್ಕಾರ ಸ್ನೇಹಿತರೆ, ಕನ್ನಡವೇ ನಿತ್ಯ ವಿಶೇಷ ಪ್ರಶ್ನೋತ್ತರ ಮಾಲಿಕೆಯ 85ನೆಯ ಸಂಚಿಕೆಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, 85ನೆಯ ಸಂಚಿಕೆಯಲ್ಲಿ ಕಾವ್ಯ ಮೀಮಾಂಸೆಗೆ ಸಂಬಂಧಪಟ್ಟಂತಹ 5 ಪ್ರಶ್ನೆಗಳನ್ನು ಇವತ್ತು ನೋಡೋಣ. ಅದಕ್ಕೂ ಪೂರ್ವದಲ್ಲಿ 84ನೆಯ ಕನ್ನಡವೇ ನಿತ್ಯ ಸಂಚಿಕೆಯಲ್ಲಿ ಕೆಲವು ಕವಿವಾಣಿಗಳನ್ನು ಆಧರಿಸಿದ ಪ್ರಶ್ನೆಗಳನ್ನು ಕೊಡಲಾಗಿತ್ತು. ಆ 84ನೆಯ ಸಂಚಿಕೆಯ ಪ್ರಶ್ನೆಗಳಿಗೆ ಮೊದಲು ಉತ್ತರಗಳನ್ನು ನೋಡೋಣ, ಆಮೇಲೆ 85ನೆಯ ಸಂಚಿಕೆಯ ಪ್ರಶ್ನೆಗಳನ್ನು ಗಮನಿಸೋಣ. 84ನೆಯ ಸಂಚಿಕೆಯ ಪ್ರಶ್ನೆಗಳು ಹೇಗಿದ್ದವು ಅಂದರೆ, 416ನೆಯ ಪ್ರಶ್ನೆ ಇದು. ಕವಿಗೆ ಕರ್ಣಂ ಪ್ರಮಾಣಂ ವ್ಯಾಕರಣಂ ಅಲ್ತು, ವ್ಯಾಕರಣಂ ಏಕೆ ಎಂಬೆಯೇಂ ಮರೆವುದಕ್ಕೆ ಕಲ್ತು. ನಾನು ಇದನ್ನ ಹೀಗೆಂದ ಕವಿ ಯಾರು ಅಂತ ಕೇಳ್ತಾ ಇದ್ದಾರೆ. BM Srikantaiah, Govinda Pai, Kuvempu, Panje ಮಂಗೇಶರಾಯರು. 4 ಜನ ನವೋದಯ ಸಂದರ್ಭದ ಕವಿಗಳನ್ನ ಇಲ್ಲಿ ಹೆಸರಿಸಲಾಗಿದೆ. ಇರಲಿ, ನವೋದಯ ಪೂರ್ವಕ್ಕೂ ಸೇರುತ್ತಾರೆ ನಮ್ಮ ಪಂಜೆ ಮಂಗೇಶರಾಯರು. ಇರಲಿ ಸ್ನೇಹಿತರೆ, ಇಲ್ಲಿ ಈ ಸಾಲು ಕವಿಗೆ ಕರ್ಣಂ ಪ್ರಮಾಣಂ ವ್ಯಾಕರಣಂ ಅಲ್ತು, ಅಲ್ತು ಅಂದ್ರೆ ಅಲ್ಲ, ಮತ್ ವ್ಯಾಕರಣ ಏಕೆ ಎಂಬೆ ಏಂ ಮರೆಯುವುದಕ್ಕೆ ಕಲ್ತು, ಕಲ್ತು ಮರ್ತು ಬಿಡ್ಬೇಕಂತೆ. ಆಮೇಲೆ ಅದು ರೂಢಿಯಲ್ಲಿ ಬರ್ತಾ ಇರುತ್ತೆ, ಕಲಿಬೇಕು, ಆಮೇಲೆ ಅದು ಮರ್ತೋಗುತ್ತೆ. ವ್ಯಾಕರಣದ ಮಹತ್ವವನ್ನು ಕುರಿತು ಹೇಳುವಾಗ ವ್ಯಾಕರಣದ ಬಗ್ಗೆ ಬೇರೆ ಬೇರೆ ವಿದ್ವಾಂಸರು ಹೇಳಿರ್ತಕ್ಕಂತಹ ಕೆಲವು ಮಾತುಗಳನ್ನು ನಾನು ಕೂಡ ಮಾತನಾಡಿದ್ದೆ. ಶಬ್ದಮಣಿ ದರ್ಪಣದ ತರಗತಿಯನ್ನು ಪ್ರಾರಂಭ ಮಾಡುವ ಸಂದರ್ಭದಲ್ಲಿ ಕೂಡ ವ್ಯಾಕರಣ ಅಂದ್ರೆ ಏನು, ವ್ಯಾಕರಣದ ಮಹತ್ವವನ್ನು ಕುರಿತು ಹೇಳುವಂತಹ ಕೆಲವು ವಿದ್ವಾಂಸರ ಹೇಳಿಕೆಗಳನ್ನ ನಾವು ಮಾತನಾಡಿದ್ದನ್ನು ನೀವು ನೆನಪಿಸ್ಕೊಳ್ಬಹುದು. ಈ ತರ ಕೆಲವು ಕವಿಗಳು ಕೂಡ ಕೆಲವು ವ್ಯಾಕರಣದ ಬಗ್ಗೆ ತಮ್ಮದೇ ಆದ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿರುವುದು ಉಂಟು. ವ್ಯಾಕರಣ ಯಾಕ್ರಿ, ವ್ಯಾಕರಣ ಗೋಕರ್ಣಕ್ಕೆ ಬಿಟ್ಬಿಡು ಅಂತ ಕೆಲವು. ಗೋಕರ್ಣ ಅಂದ್ರೆ 2-3 ಅರ್ಥಗಳಿವೆ. ಗೋಕರ್ಣ ಅಂದ್ರೆ ಗೋವಿನ ಕರ್ಣ ಅಂತ ಒಂದಾದ್ರೆ ಎಲ್ಲ ಪಿಂಡ ಬಿಡ್ತಕ್ಕಂಥದ್ದು, ಶ್ರಾದ್ದ ಮಾಡ್ತಕ್ಕಂಥದ್ದು ಗೋಕರ್ಣ ಎನ್ನುವ ಸ್ಥಳದಲ್ಲಿ ಅನ್ನೋ ಅರ್ಥದಲ್ಲಿ ಅದು ಕೇವಲ ಪಂಡಿತರಿಗೆ ಮಾತ್ರ ವ್ಯಾಕರಣ ಅನ್ನೋ ಅರ್ಥದಲ್ಲಿ ಕೆಲವರು ಮಾತನಾಡುವುದು, ಕೆಲವರು ಬಹಳ ಪ್ರಶಂಸನೀಯವಾಗಿ ಮಾತಾಡಿದರೆ, ಕೆಲವರು ವ್ಯಂಗ್ಯವಾಗಿ ಮಾತನಾಡುವುದು, ಕೆಲವರು ಬಹಳ ಅರ್ಥಪೂರ್ಣವಾಗಿ ವ್ಯಾಕರಣ ಅಂದ್ರೆ ಏನು, ವ್ಯಾಕರಣದ ಮಹತ್ವವೇನು, ವ್ಯಾಕರಣದಿಂದಲೇ ಪದಸಿದ್ಧಿ, ಆ ಪದಸಿದ್ಧಿಯಿಂದಲೇ ಅರ್ಥ, ಹೌದಲ್ಲ, ಆ ವ್ಯಾಕರಣದಿಂದಲೇ ನಮಗೆಲ್ಲರೂ ಬಯಸುವಂತ ಮೋಕ್ಷ ಎಂಬುದಾಗಿ ವೈಯಾಕರಣಿ ಕೇಶಿರಾಜ ಹೇಳ್ತಾನೆ. ಇದು ಯಾರು ಹೇಳಿದ್ದು? ಕವಿಗೆ ಯಾವತ್ತು ವ್ಯಾಕರಣಕ್ಕಿಂತಲೂ ಕರ್ಣ ಮುಖ್ಯ ಆಗುತ್ತದೆ. ಅಂದ್ರೆ ಆ ಕೇಳಿಸ್ಕೊಳ್ತಕ್ಕಂಥವ್ರು ಮತ್ತು ಕೇಳಿಸಿ ಗ್ರಹಿಸಿಕೊಂಡು ಅದನ್ನ ತನ್ನ ಅನುಭವವನ್ನು ತಂದು ಕಾವ್ಯಾನುಭವನಾಗಿ ಕಟ್ಟಿಕೊಡ್ತಕ್ಕಂಥ ಕವಿಗೆ ಕರ್ಣಂ ಪ್ರಮಾಣಂ ವ್ಯಾಕರಣಂ ಅಲ್ತು, ವ್ಯಾಕರಣಕ್ಕಿಂತಲೂ ಕೂಡ ಆ ಕರ್ಣ ಅಂದ್ರೆ ಕೇಳಿಸ್ಕೊಳ್ತಕ್ಕಂತಹದ್ದು ಗ್ರಹಿಸ್ತಕ್ಕಂಥದ್ದು, ಅದನ್ನು ಅಭಿವ್ಯಕ್ತಪಡಿಸ್ತಕ್ಕಂಥದ್ದು ಅದು ಮುಖ್ಯವೇ ಹೊರತು ಕೇವಲ ಪಾಂಡಿತ್ಯ ಅಲ್ಲ, ಪ್ರತಿಭೆ ಮುಖ್ಯ ಅನ್ನೋದನ್ನು ಕೂಡ ಈ ಸಾಲಿನಲ್ಲಿ ಧ್ವನಿಸ್ತಾ ಇದೆ. ಕವಿಗೆ ಕರ್ಣಂ ಪ್ರಮಾಣಂ ವ್ಯಾಕರಣಂ ಅಲ್ತು. ಮತ್ತು ವ್ಯಾಕರಣ ಯಾಕೆ? ವ್ಯಾಕರಣ ಕಲಿಬೇಕು, ಮರ್ತು ಬಿಡಬೇಕು, ಅದು ರೂಢಿಯಲ್ಲಿ ಉಳ್ಕೊಳ್ತದೆ. ಅದು ಕಲಿತಾ ಅದನ್ನೇ ನಾವು ಬೈಹಾರ್ಟ್ ಮಾಡಬೇಕಾಗಿಲ್ಲ. ಈಗ ನಾವೆಲ್ಲ ಗೊತ್ತಿದೆ, ವ್ಯಾಕರಣ ಗೊತ್ತಿಲ್ಲದೆ ಇದ್ದವರು ಕೂಡ, ವ್ಯಾಕರಣ ಓದಿ ಮರ್ತಿದ್ದವರು ಕೂಡ ಇವತ್ತು ವ್ಯಾಕರಣಬದ್ಧವಾಗಿಯೇ ಮಾತನಾಡುತ್ತಾರೆ, ಹೌದಲ್ವಾ? ಗಮನಿಸಿ, ನಾವು ಹಳಗನ್ನಡ, ನಡುಗನ್ನಡ ಇಂಥ ಕಾವ್ಯಗಳನ್ನ ಅಭ್ಯಾಸ ಮಾಡಬೇಕಾದ್ರೆ ನಾವು ಹಳಗನ್ನಡ, ನಡುಗನ್ನಡ, ವೈಯಾಕರಣಿಗಳ ವ್ಯಾಕರಣ ಗ್ರಂಥಗಳನ್ನ ಓದಬೇಕಾಗ್ತದೆ. ಕಾವ್ಯಾಭ್ಯಾಸ ಮಾಡುವುದಕ್ಕೆ ನಮಗೆ ದರ್ಪಣದಂತಹ, ಶಬ್ದ ಸ್ಮೃತಿಯಂತಹ ಕೃತಿಗಳ ಅಗತ್ಯ ಇರ್ತದೆ. ಇಲ್ಲ ಸರ್, ನಾವು ಕನ್ನಡದಲ್ಲಿ ಚೆನ್ನಾಗಿ ಮಾತಾಡ್ತೀವಿ ಅಂದ್ರೆ ನಾವೇನು ಶಬ್ದಮಣಿ ದರ್ಪಣ ಓದಬೇಕಾಗಿಲ್ಲ, ಹೌದಲ್ವಾ? ಇವತ್ತು ಎಷ್ಟೋ ಜನ ನಮ್ಮಲ್ಲಿ ಏನು ಓದದೇ ಇರತಕ್ಕಂಥವ್ರು ವ್ಯಾಕರಣಬದ್ಧವಾಗಿಯೇ ಮಾತನಾಡ್ತಾರೆ. ಆದರೆ ಒಂದು ಭಾಷೆಯ ಅಕ್ಷರಮಾಲೆ, ಪದರಚನೆ, ವಾಕ್ಯ ರಚನೆ ಇವೆಲ್ಲವುಗಳಿಗೆ ಸಂಬಂಧಪಟ್ಟ ಭಾಷೆಯ ಆಂತರಿಕ ನಿಯಮಗಳನ್ನು ತಿಳಿದುಕೊಳ್ಳುವುದಕ್ಕೆ ವ್ಯಾಕರಣದ ಅಗತ್ಯ ಇದೆ. ಇರಲಿ, ವ್ಯಾಕರಣ ಕಲಿಬೇಕು, ಕಲಿತು ಮರೆತರೂ ಪರವಾಗಿಲ್ಲ, ಅದನ್ನ ಓದಬೇಕು ಅನ್ನೋದನ್ನ ಈ ಸಾಲಿನಲ್ಲಿ ಹೇಳ್ತಾ ಇದ್ದಾರೆ. ಕವಿಗೆ ಕರಣಂ ಪ್ರಮಾಣಂ ವ್ಯಾಕರಣಂ ಅಲ್ತು, ವ್ಯಾಕರಣಂ ಏಕೆ ಎಂಬೆ ಎಂ ಮರೆಯುವುದಕ್ಕೆ ಕಲ್ತು ಹೀಗೆಂದವರು ಯಾರು ಅಂತ ಕೇಳ್ತಾ ಇದ್ದಾರೆ. ನೀವು ಎಲ್ಲರೂ ಉತ್ತರ ಕೊಡ್ತಾ ಇದ್ದೀರಾ ಸ್ನೇಹಿತರೆ, ನಂಗೆ ಗೊತ್ತು ನಿಮಗೆ ಗೊತ್ತಿದೆ ಅಂತ. ಕೆಲವರು ಯಾರೋ A B C okay. ಈ ಒಂದು ಮಾತನ್ನ ಕೇಶಿರಾಜನ ಗರಡಿಯಲ್ಲಿ ವ್ಯಾಯಾಮ ಅಂದ್ರೆ ಆ ಒಂದು ಏನು ವ್ಯಾಯಾಮ ಅಂದ್ರೆ ಗೊತ್ತಾಗ್ತಲ್ಲ, ಆ ಗರಡಿಯಲ್ಲಿ ವ್ಯಾಯಾಮ ಮಾಡಿ ಒಳ್ಳೆ ಆಯಾಸ ಆಗಿ ಚೆನ್ನಾಗಿ ನಿದ್ದೆ ಮಾಡಿದೆ ಅಂದ್ರೆ ಅರ್ಥ, ಕೇಶಿರಾಜನ ಗರಡಿಯಲ್ಲಿ ನಾವು ಆ ಒಂದು ಏನಂತೀವಿ ಪಟ್ಟು ಹಾಕೋದಂತಾರಲ್ಲ, ಯೋಗ ಮಾಡುವಾಗ ಆ ವ್ಯಾಯಾಮ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ಕೇಶಿರಾಜನ ಗರಡಿಯಲ್ಲಿ ಹಾಕಿದಂತಹ ಆ ಪಟ್ಟುಗಳಿಂದ ನನಗೆ ಒಳ್ಳೆ ನಿದ್ದೆ ಬಂತು ಅನ್ನೋ ಅರ್ಥದಲ್ಲಿ ಇದೇ ಕವಿ ಮಾತನಾಡಿದ್ದಾರೆ. ಅಂದ್ರೆ ಅರ್ಥ, ಕೇಶಿರಾಜನನ್ನು ಓದ್ತಾ ಇದ್ರೆ ಓದ್ತಾ ಇದ್ರೆ ದೈಹಿಕವಾಗಿ ಅಲ್ಲ ಮಾನಸಿಕವಾಗಿ ಎಷ್ಟೆಲ್ಲ ನಮಗೆ ವಿಚಾರಗಳು ಗೊತ್ತಾಗ್ತದೆ ಮತ್ತು ತಮಗೇ ಗೊತ್ತಿಲ್ಲದೆ ಒಂದು ರೀತಿಯಲ್ಲಿ ಮಾನಸಿಕವಾಗಿ ಏನೋ ಒಂದು ಪ್ರಯಾಸ ಆಯಿತೇನೋ ಅಂದ್ರೆ ಅರ್ಥದಲ್ಲಿ ಏನು ಶ್ರಮ ಆಯ್ತೇನೋ ಅಂತ ಅನಿಸ್ತಾ ಇರ್ತದೆ. ಆದ್ರೆ ಓದ್ತಾ ಓದ್ತಾ ವ್ಯಾಕರಣದ ಅನೇಕ ವಿಚಾರಗಳನ್ನ ತಿಳಿದುಕೊಳ್ತಾ ನಮ್ಮ ಮನಸ್ಸಿಗೆ ಮುದ ಕೊಡ್ತದೆ ಅದು. ಅಂತಹ ವ್ಯಾಕರಣದ ಕೃತಿಗಳು ನಮ್ಮಲ್ಲಿವೆ. ಇದನ್ನ ಕುರಿತು ಮಾತನಾಡ್ತಂತವ್ರು BM Srikantaiah, Govinda Pai, Kuvempu ಮತ್ತು ಪಂಜೆಯವರ ಹೆಸರು ಕೊಡಲಾಗಿದೆ. ಹೌದು, ನೀವೆಲ್ಲ ಹೇಳ್ತಾ ಇರುವಂತೆ ಕುವೆಂಪು ಅವರು ಬರೆದಿರುವಂತಹ ಒಂದು ಚಿಕ್ಕ ಪದ್ಯ, ಚುಟುಕ ಅಂತೀವಲ್ಲ ಆ ರೀತಿಯಲ್ಲಿ ಬರೆದಿರುವಂತದ್ದು ಕುವೆಂಪು ಅವರ ಪದ್ಯ. ನೀವೆಲ್ಲ ಮಂತ್ರಾಕ್ಷತೆ ಎನ್ನುವಂತಹ ಒಂದು ಕವನ ಸಂಕಲನದ ಬಗ್ಗೆ ಕೇಳಿರ್ತೀರಿ. ಕುವೆಂಪು ಅವರು ಮಂತ್ರಾಕ್ಷತೆ, ಒಂದೊಂದು ಅಕ್ಷತೆಯ ಅನ್ನುವ ರೀತಿಯಲ್ಲಿ ಕೆಲವು ಹನಿಗವಿತೆಗಳನ್ನು ಬರೆದಿದ್ದಾರೆ. ಮಂತ್ರಾಕ್ಷತೆ ಅಂತ ಕುವೆಂಪು ಅವರದೊಂದು ಕವನ ಸಂಕಲನ ಇದೆ ಅಂತ ಗೊತ್ತು ನಿಮಗೆ. ಹೌದು, ಕುವೆಂಪು ಅವರ ಮಂತ್ರಾಕ್ಷತೆ ಎನ್ನುವ ಕವನ ಸಂಕಲನದಲ್ಲಿ ಬರುವಂತಹ ಪದ್ಯ. ನಾನು ಕೂಡ ಸಮಗ್ರ ಕಾವ್ಯದಿಂದಲೇ ಈ ಪದ್ಯವನ್ನು ಆರಿಸಿಕೊಂಡೆ. ಮಂತ್ರಾಕ್ಷತೆ ಎನ್ನುವಂತಹ ಒಂದು ಆ ಕವನ ಸಂಕಲನದಲ್ಲಿ ಕವಿಗೆ ಕರ್ಣಂ ಪ್ರಮಾಣಂ ವ್ಯಾಕರಣಂ ಅಲ್ತು, ವ್ಯಾಕರಣಂ ಏಕೆ ಎಂಬೆಯೇಂ ಮರೆಯುವುದಕ್ಕೆ ಕಲ್ತು. ಇದು ಯಾವಾಗ ಬರೆದಿರೋದು? 1940ರಲ್ಲಿ ಬರೆದಿರೋದು, ಡಿಸೆಂಬರ್ 3ನೇ ತಾರೀಕು ಅಂತ ಅಲ್ಲಿ ಕೊಟ್ಟಿದ್ದಾರೆ. ಅದರಲ್ಲಿ ಸಮಗ್ರ ಕಾವ್ಯದಲ್ಲಿ ದಿನಾಂಕಗಳನ್ನು ಹಾಕಿದ್ದಾರೆ ಕೆಲವು ಕವಿತೆಗಳಿಗೆ. ಇರಲಿ, ನೀವು ಗಮನಿಸಿರ್ತೀರಾ ಅಂತ ಅಂದ್ಕೊಳ್ತೇನೆ. ಹೌದು, ನಿಮಗೆ ಗೊತ್ತಿರುವಂತೆ ಈ ನಿನ್ನೆನೋ ಅಥವಾ ಕಲ್ಕಿ ಬಗ್ಗೆ ಯಾರೋ ಪ್ರಶ್ನೆ ಕೇಳಿದ್ರಲ್ಲ, ಆ ಪ್ರಶ್ನೆ ಇನ್ನೂ ಬಂದಿಲ್ಲ ಅನ್ಸುತ್ತೆ. ಇವತ್ತು ನೋಡೋಣ ಸಾಧ್ಯವಾದ್ರೆ, ಸಂಜೆ ಸಾಧ್ಯವಾದ್ರೆ. ಓಕೆ, ಯಾರೋ ವಿದ್ಯಾರ್ಥಿಗಳು ಕೇಳಿದ್ರು ಕಲ್ಕಿ ಪದ್ಯದ ಬಗ್ಗೆ ಏನೋ ಕೇಳಿದ್ರು. ಓಕೆ, ಇರಲಿ, ತೊಂದರೆ ಇಲ್ಲ. ಸ್ನೇಹಿತರೆ, ಇದು ಕುವೆಂಪು ಅವರ ಪದ್ಯ ನನಗಾಗಲೇ ಆಯ್ತೇನೋ ಅಂದ್ಕೊಂಡೆ. ಇದು ಓಕೆ, ಮುಗೀತು. ಮುಂದಿನ ಪ್ರಶ್ನೆ ನೋಡೋಣ. ಪ್ರಶ್ನೆ 417. ಮಾಡದಿರು ಬಾಳನ್ನು ಬೇಳೆಯಂತೆ, ಕೂಡಿರಲಿ ಬಾಳು ಇಡಿಗಾಳಿನಂತೆ. ಇಡಿಗಾಳು ಅಂದ್ರೆ ಒಂದೇ ಕಾಳು, ಬೇಳೆ ಅಂದ್ರೆ ಎರಡಾಗುತ್ತಲ್ವಾ? ಎರಡಾಗುವುದು ಬೇಡ, ಬೇಳೆ ಬಾಳು ಅದು ಒಂದೇ ತರ ಇರಲಿ, ಒಂದೇ ಇರಲಿ. ಇಡಿಗಾಳು, ಇಡಿ, ಹಿಡಿಯಲ್ಲ, ಇಡಿ, ಹೌದು ಸ್ವರ ಇದೆ. ಕೂಡಿರಲಿ ಬಾಳು ಇಡಿಗಾಳಿನಂತೆ ಅಂದ್ರೆ ಒಂದೇ ಕಾಳಾಗಿರ್ಬೇಕು ನಮ್ಮ ಬದುಕು ಯಾವತ್ತು ಕೂಡ. ಅದು ಬೇಳೆ ಬೇಳೆಯಾಗಿ ಎರಡಾಗಿ ಮೂರಾಗಿ ಒಡೆಯುವುದು ಬೇಡ. ಈ ಕವನ ಪಂಕ್ತಿಗಳನ್ನು ಬರೆದ ಕವಿ ಯಾರು? ರಾಮಚಂದ್ರ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ, ಚೆನ್ನವೀರ ಕಣವಿ, ಚಂದ್ರಶೇಖರ ಕಂಬಾರ, ಮಧುರ ಚನ್ನ. ಓಕೆ, ಗಮನಿಸ್ಬೋದು. ಈ ಕವಿ ನೀವು ಓದಿರ್ಬೋದು, ಎಲ್ಲಾದರೂ ನೆನಪು ಮಾಡ್ಕೊಳ್ಳಿ, ಅಥವಾ ಪದ್ಯ ಓದಿರ್ತೀರಿ, ಯಾವ್ದಾರ ಪಠ್ಯ ಪುಸ್ತಕದಲ್ಲಿ ಕೂಡ ಪಠ್ಯವಾಗಿ ಆ ಪದ್ಯವನ್ನು ಓದಿಸಿರ್ತಾರೆ. ಬಹಳ ಹಿಂದೆ ಎಲ್ಲೋ ನಾನು ಬೆಂಗಳೂರು ಯೂನಿವರ್ಸಿಟಿಯಲ್ಲಿ ಪಾಠ ಮಾಡಿದ ನೆನಪಿದೆ ನನಗೆ. ಎಸ್, ಓದ್ಬೋದು. 417ನೇ ಪ್ರಶ್ನೆ, ಯಾರು ಉತ್ತರವನ್ನು ಕೊಡ್ತೀರಿ ನೋಡೋಣ. ಮಾಡದಿರು ಬಾಳನ್ನು ಬೇಳೆಯಂತೆ. ಈ ಬಾಳನ್ನ ಬೇಳೆಯನ್ನಾಗಿ ಮಾಡಬೇಡ, ಇದು ಯಾವತ್ತೂ ಇಡಿಗಾಳಾಗಿರ್ಲಿ, ಅಂದ್ರೆ ಒಗ್ಗಟ್ಟಾಗಿರೋಣ. ದಾಂಪತ್ಯ ರಾಗ ಯಾವತ್ತೂ ಕೂಡ ಶ್ರುತಿಬದ್ಧವಾಗಿರ್ಬೇಕಲ್ವಾ? ಆ ಶ್ರುತಿ ಯಾವತ್ತೂ ಅಪಸ್ವರವಾಗಿ ಒಡೆದು ಹೋಗಬಾರದು, ಶ್ರುತಿ ಕೆಡಬಾರದು. ಹಾಗಾಗಿ ಈ ದಾಂಪತ್ಯ ರಾಗ ಎಲ್ಲರಿಗೂ ಸುಶ್ರಾವ್ಯವಾಗಿ ಇಂಪಾಗಿ ಕೇಳಿಸಬೇಕು ಅಂದ್ರೆ ಬಾಳು ಇಡಿಗಾಳಿನಂತಿರಬೇಕು. ಈ ಬಾಳನ್ನ ಬೇಳೆಯಾಗಿ ಮಾಡಬೇಡ ಅಂತ ಯಾರನ್ನ ಯಾರೋ ಕೇಳುತ್ತಿರುವಂತಿದೆಯಲ್ವಾ? ಮಾಡದಿರು ಬಾಳನ್ನು ಬೇಳೆಯಂತೆ, ಕೂಡಿರಲಿ ಬಾಳು ಇಡಿಗಾಳಿನಂತೆ. ಹೆಂಡತಿಯಾದವಳು ಗಂಡನನ್ನೋ ಅಥವಾ ಗಂಡನಾದವನು ಹೆಂಡತಿಯನ್ನೋ ಕೇಳಿಕೊಳ್ಳುತ್ತಿರುವಂತಿದೆ. ನಮ್ಮ ಬಾಳು ಬೇಳೆಯ ಕಾಳು ಆಗಬಾರದು, ಹೌದಲ್ವಾ? ಅದು ಇಡಿಗಾಳು ಆಗಿ ಹಾಗೆ ಇರಲಿ. ಯಾರು ಇರ್ಬೋದು ಈ ಪದ್ಯ ನೆನಪಾಗ್ತಾ ಇದೆ ನನಗೆ, ನಿಮ್ಗೆ ಗೊತ್ತು ನಿಮಗೆ. ಓಕೆ, ಈ ಸಾಹಿತ್ಯ ಸರಿ, ಯಾವ ಸಾಹಿತ್ಯ ಕೃತಿಯಲ್ಲಿ ಬರ್ತದೆ ಇದು? ಓಕೆ, ಯಾರು ಕೊಡ್ತಾ ಇದ್ದಾರೆ? 417ನೆಯ ಪ್ರಶ್ನೆ. ಎ ಅಂತ ಕೆಲವರು ಹೇಳ್ತಾರೆ, ವೀಣಾ ಎ ಅಂತ ಇದ್ದಾರೆ, ಕೆಲವರು ರವಿಕುಮಾರ್ ಬಿ ಅಂತ ಇದ್ದಾರೆ, ಮತ್ತೆ ಕೆಲವರು ಬಿ ಯಾರು ಚೆನ್ನವೀರ ಕಣವಿಯವರು ಅಂತ ಹೇಳ್ತಾ ಇದ್ದೀರಾ. ಓಕೆ ಓಕೆ, ಕಂಬಾರರು ಈ ಥರ ಪದ್ಯ ಬರೆದಿದ್ದಾರೆ, ಮಧುರ ಚನ್ನ, ದರಾ ಬೇಂದ್ರೆ, ಚೆನ್ನವೀರ ಕಣವಿ ಅಂತ ಹೇಳ್ತಾ ಇದ್ದೀರಾ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿದೆ, ಶಬ್ದಗಾರುಡಿಗ ಬೇಂದ್ರೆ, ಶಬ್ದಗಾರುಡಿಗ ಬೇಂದ್ರೆ ಸಖಿ ಗೀತ ಎನ್ನುವಂತಹ ಕವನ ಸಂಕಲನದಲ್ಲಿ ತಮ್ಮ ಪತ್ನಿಯ ಅಗಲಿಕೆಯ ನಂತರವೂ ಕೂಡ ಅವರು ತಮ್ಮ ಪತ್ನಿಯನ್ನೇ ಸಂಬೋಧಿಸಿ ಹೇಳುತ್ತಿದ್ದಾರೇನೋ ಎನ್ನುವಂತೆ ಸಖಿ ಗೀತ ಕೇಳಿದಿವಲ್ಲ. ಸಖಿ ನಮ್ಮ ಸಖ್ಯದ ಆಖ್ಯಾನ ಕಟು ಮಧುರ ವ್ಯಾಖ್ಯಾನದೊಡಗೂಡಿ ವಿವರಿಸಲೇ ಕೇಳಿದೀವಲ್ಲ. ನನಗೂ ನಿನಗೂ ಅಂಟಿದ ನಂಟಿನ ಕೊನೆ ಬಲ್ಲವರಾರು ಕಾಮಾಕ್ಷಿಯೇ ಅನ್ನೋ ಸಾಲಿನೊಂದಿಗೆ ಅಂತ್ಯಗೊಳ್ಳುವ ನಾಲ್ಕು ನಾಲ್ಕು ಸಾಲು ಒಂದು ರೀತಿಯ ಸಾಂಗತ್ಯ. ಆಧುನಿಕ ಸಂದರ್ಭದಲ್ಲಿ ಸಾಂಗತ್ಯದಲ್ಲಿ ಪದ್ಯಗಳನ್ನು ಅದೊಂದು ಆತ್ಮಕಥನ ಇದ್ದಂತೆ ಅವ್ರದ್ದು. ಯಾವುದು? ಸಖಿಗೀತ. ಸಖಿಗೀತ ತಮ್ಮ ಪತ್ನಿಗೆ ಸಖಿ ಅಂತ ಸಂಬೋಧಿಸುತ್ತಲೇ ತಮ್ಮ ಸಖಿಗೆ ಹೇಳುತ್ತಿದ್ದೇನೆ ಎನ್ನುವಂತೆ ಬರೆದಿರುವ ಅನೇಕ ಪದ್ಯಗಳನ್ನು ನೋಡ್ತೀರಾ. ಆ ಬೇಂದ್ರೆಯವರ ಸಾಕಷ್ಟು ಪದ್ಯಗಳು ಹಾಗೇ ಇವೆ ತಾನೆ. ಹಳ್ಳಾದ ದಂಡ್ಯಾಗ ಮೊದಲಿಗೆ ಕಂಡ್ಯಾಗ ಆಗಬಹುದು, ಅಥವಾ ನೀ ಹಿಂಗ ನೋಡಬೇಡ ನನ್ನ ಎನ್ನುವಂಥ ಪದ್ಯ ಆಗಿರ್ಬೋದು. ಬೇರೆ ಬೇರೆ ಸಂದರ್ಭಗಳಲ್ಲಿ ಆ ಸನ್ನಿವೇಶಕ್ಕೆ ತಕ್ಕಂತೆ ಕವನಗಳನ್ನು ಕಟ್ಟಿರುವ ಬೇಂದ್ರೆಯವರ ಒಂದು ಪದ್ಯ ಮನದನ್ನೇ ಕೇಳಿದಿರಲ್ಲ, ಮನದನ್ನೇ, ಮನದ ಅನ್ನೆ ಅನ್ನೆ ಮನದನ್ನೇ. ಆ ಪದ್ಯದಲ್ಲಿ ಬರುವ ಕೊನೆಯ ಸಾಲುಗಳಲ್ಲಿ ಇದು ಬರ್ತದೆ. ಮಾಡದೆ ತಮ್ಮ ಪತ್ನಿಗೆ ಹೇಳ್ತಾ ಇದ್ದಾರೆ, ಕೇಳಿದಿರ ನೀವು ಅಂತ, ಎದಿರಾಡದಿರು, ಇದಿರ ಪದ್ಯ ಓದಬೇಕು ನೋಡೋಣ ಅಲ್ಲಿ. ಮಾಡದಿರು ಬಾಳನ್ನು ಬೇಳೆಯಂತೆ, ಕೂಡಿರಲಿ ಬಾಳು ಇಡಿಗಾಳಿನಂತೆ. ಹೌದು ಸ್ನೇಹಿತರೆ, ಬೇಂದ್ರೆಯವರ ಸಖಿಗೀತದಲ್ಲಿ ಬರುವ ಮನದನ್ನೇ ಎನ್ನುವಂತಹ ಕವನದಿಂದ ಈ ಸಾಲುಗಳನ್ನು ನಾವು ಆರಿಸಿಕೊಳ್ಳಲಾಗಿದೆ, ಅಲ್ಲಿ ಗಮನಿಸಬಹುದಾಗಿದೆ. ಓಕೆ, ಆ ಸಾಲುಗಳಲ್ಲಿ ಕೆಲವು ಸಾಲುಗಳನ್ನು, ಕೊನೆಯ ಸಾಲುಗಳನ್ನೇ ನಾನು ತಗೊಂಡಿದ್ದೇನೆ, ಅಲ್ಲಿ ಗುರುತು ಮಾಡಿದ್ದೇನೆ. ನನ್ನ ಹತ್ರ ಇದ್ದ ಒಂದು ಹಳೆಯ ಸಂಕಲನದಲ್ಲಿ ಯಾವಾಗಲೂ ಮಾರ್ಕ್ ಮಾಡಿಬಿಟ್ಟಿದ್ದೇನೆ ಆ ಸಾಲನ್ನು. ಅದು ಮುಂದುವರೆದ ಭಾಗ, ಸ್ವರ್ಗ ನರಕಕ್ಕೆ ಕರೆದಲ್ಲಿ ಬರುವೆ, ಅದು ಪದ್ಯ ಸಾಲುಗಳು ಮುಂದುವರಿತಾ ಇದೆ, 2-3 ಪುಟ ಇದೆ ಪದ್ಯ ಇದು. ಇದಿರಾಡದಿರು ಮತ್ತೆ ಎದಿರಾಡದಿರು ಇತ್ತ. ಅವ್ರು ಹೇಳ್ತಾರೋ, ತಮ್ಮ ಪತ್ನಿಗೆ ಹೇಳ್ತಾರೆ, ಎದುರು ಮಾತು ಕೊಡೋದೇ ಮುಖ್ಯ ಅಲ್ಲ, ಎದುರಿಗೆ ಬಂದು ಪ್ರತಿವಾದಿಸುವುದು ಮುಖ್ಯ ಅಲ್ಲ, ಗಂಡ ಹೆಂಡತಿಯಲ್ಲಿ ಹೊಂದಾಣಿಕೆ ಇರಬೇಕೇ ಹೊರತು ವಾದ ಇರಬಾರ್ದು ಅನ್ನೋದನ್ನ ಎದಿರಾಡದಿರು ಮತ್ತೆ ಎದಿರಾಡದಿರು ಇತ್ತ. ಅದು ಅವನಿಗೂ ಅಪ್ಲೈ ಆಗುತ್ತೆ, ಇವಳಿಗೂ ಅನ್ವಯಿಸುತ್ತೆ, ಹೌದಲ್ಲ? ಗಂಡ ಹೆಂಡತಿಗೆ, ಹೆಂಡತಿ ಗಂಡ ಇಬ್ಬರಲ್ಲಿಗೂ ಅನ್ವಯಿಸ್ತಕ್ಕಂಥ ಸಾಲು. ಎದಿರಾಡದಿರು ಮತ್ತೆ ಎದಿರಾಡದಿರು ಇತ್ತ, ಮಾಡದಿರು ಬಾಳನ್ನು ಬೇಳೆಯಂತೆ, ಕೂಡಿರಲಿ ಬಾಳು ಇಡಿಗಾಳಿನಂತೆ, ನಾನೆಂದರೂ ಒಂದೇ ನೀನೆಂದರೂ ಒಂದೇ, ನಾನಂದದ್ದೇ ನಡಿಬೇಕು, ಗೆಲುವಿನ ಆ ಹಠ ಇರುತ್ತಲ್ಲ ಇರಬಾರದು ಅನ್ನೋದನ್ನ ಹೇಗೆ ಹೇಳ್ತಾರೆ ನೋಡಿ. ನಾನೆಂದರೂ ಒಂದೇ, ಅಲ್ಲಿ ಮತ್ತೆ 2-3 ಅರ್ಥಗಳಿಗೆ ಹೋಗ್ತಾರೆ. ಬೇಂದ್ರೆ ಅದೇ ತಾನೆ, ಶಬ್ದ ಗಾರುಡಿಗ, ಎಲ್ಲ ಪ್ರತಿ ಶಬ್ದದಲ್ಲಿ ಏನೇನು ವಿಶಿಷ್ಟ ಅರ್ಥಗಳನ್ನ ಹೊಳೆಯಿಸುವುದು. ನಾನೆಂದರೂ ಒಂದೇ ನೀನೆಂದರೂ ಒಂದೇ, ಹೊಂದುಗೂಡಿಕೆ ಇರದ ಜನಕ್ಕೆ ನೊಂದೆ, ನೀನು ನನ್ನವಳೆಂದು ಬಳಿಗೆ ಬಂದೆ, ನೀನು ನನ್ನವಳೆಂದು ಬಳಿಗೆ ಬಂದೆ, ಹೊಸ ಹುಟ್ಟು ಬರುವುದು ಇದೆ ಇನ್ನು ಮುಂದೆ, ಆಗೋಣ ಈ ಜಗದ ತಾಯಿ ತಂದೆ. ಇದೇ ಬೇಂದ್ರೆ ಅಲ್ಲ? ಹೌದು, ಬೇಂದ್ರೆಯವರ ಮನದನ್ನೇ ಎನ್ನುವ ಕವನದಲ್ಲಿ ಈ ಸಾಲುಗಳನ್ನು ನಾವು ನೋಡ್ತೇವೆ. ಮಾಡದಿರು ಬಾಳನ್ನು ಬೇಳೆಯಂತೆ, ಕೂಡಿರಲಿ ಬಾಳು ಇಡಿಗಾಳಿನಂತೆ, ಮನದನ್ನೆಯ ಸಾಲುಗಳಿವು. ಓಕೆ ಸ್ನೇಹಿತರೆ, 418ನೆಯ ಪ್ರಶ್ನೆ. ಋತಂ, ಋತ ಅಂದ್ರೆ ಋತು ಅಲ್ಲ, ಋತ ಅಂದ್ರೆ ಸತ್ಯ. ಋಕ್ ಅಂತ ಬಳಸ್ತಾ ಇರ್ತೀವಿ, ಮಂತ್ರ, ಸತ್ಯವಾಕ್ಯ, ಋಕ್ಗಳಿಂದ ಕೂಡಿದ ವೇದ, ಋಗ್ವೇದ, ಋಗ್ವೇದ ಅಂತ ಬಳಸ್ತೀವಲ್ಲ, ಹೌದು. ಋತಂ ಒಂದೇ ಗೆಲ್ಲುವುದು, ಅನೃತಂ ಅಲ್ತು. ಋತ ಸತ್ಯಕ್ಕೆ ವಿರುದ್ಧ ಪದ, ಅನೃತ ಸುಳ್ಳು, ಹೌದು. ಅಮೃತವೇನೇ ವಿದ್ಯೆಯೇ ಅವಿದ್ಯೆ ಅಲ್ತು, ವಿಶ್ವ ಭಾರತಿ ಶರಣು ಕಿರುತೀರ್ಥವಲ್ತು. ಸ್ನೇಹಿತರೆ, ಯಾರು ಈ ಸಾಲುಗಳನ್ನು ಹೇಳಿ ನಮಗೆಲ್ಲ ಗೊತ್ತು, ಉಪನಿಷತ್ ವಾಕ್ಯ ಸತ್ಯಂ ಏವ ಜಯತೆ, ಹೌದಲ್ಲ? ಸತ್ಯ ಒಂದೇ ಗೆಲ್ಲುವುದು ಯಾವತ್ತೂ ಕೂಡ. ಅದನ್ನೇ ಇವರು ಕನ್ನಡದಲ್ಲಿ ಹೇಳ್ತಾ ಇದ್ದಾರೆ, ಋತಂ ಒಂದೇ ಗೆಲ್ಲುವುದು, ಯಾವತ್ತೂ ಗೆಲ್ಲುವುದು ಸತ್ಯ ಮಾತ್ರ, ಸುಳ್ಳು ಅಲ್ಲ, ಹೌದಲ್ಲ? ಸತ್ಯ ತಡವಾದ್ರೂ ಪರವಾಗಿಲ್ಲ, ಸತ್ಯವೇ ಗೆಲ್ಲುವುದು.
ಅಮೃತವೇನು ವಿದ್ಯೆ ಎಂಬುದು ಯಾವತ್ತೂ ಅಮೃತಕ್ಕೆ ಸಮಾನವಾದದ್ದು, ಹೌದಲ್ವಾ? ಅಮೃತಂ ಅಂದ್ರೆ ಅದಕ್ಕೆ ನಿಮಗೆ ಗೊತ್ತಿದೆ, ಅಮೃತ ಅಂದ್ರೆ ಅರ್ಥ, ಅದಕ್ಕೆ ಏನೆಲ್ಲ ಅರ್ಥ ಇದೆ. ಶ್ರೇಷ್ಠ ಅಷ್ಟೇ ಅಲ್ಲ, ಶಾಶ್ವತವಾದದ್ದು. ಅದು ನಿಜವಾದ ವಿದ್ಯೆ, ಅವಿದ್ಯೆ ಅಲ್ಲ. ಅಮೃತಕ್ಕೆ ಸಮಾನವಾದದ್ದು ವಿದ್ಯೆ, ಅದು ಅವಿದ್ಯೆ ಅಲ್ಲ. ವಿಶ್ವಭಾರತಿ ಶರಣು ಕಿರುತೀರ್ಥ. ಈ ಭಾರತಿ ಎಂಬತಕ್ಕಂಥದ್ದು ಸಾಮಾನ್ಯವಾದಲ್ಲ, ಇದು ಕಿರುತೀರ್ಥವಲ್ಲ, ಪವಿತ್ರ, ಪವಿತ್ರದಲ್ಲಿಯೂ ಅತ್ಯಂತ ಶ್ರೇಷ್ಠವಾದದ್ದು. ಕಿರುತೀರ್ಥ ಅಲ್ಲ ಇದು. ಅಲ್ಲಿ ಹೇಳುವಾಗ ಯಾರು ಹೇಳ್ತಾರೋ ಮಾತುಗಳಿವು? ಜಿ.ಎಸ್. ಶಿವರುದ್ರಪ್ಪನವರು, ಎಸ್.ಜಿ. ನರಸಿಂಹಾಚಾರ್ಯರವರು, ಬಿ.ಎಂ. ಶ್ರೀಕಂಠಯ್ಯನವರು, ಮಾಸ್ತಿ ವೆಂಕಟೇಶ ಅಯ್ಯಂಗಾರರವರು. ಓಕೆ, ಇಲ್ಲಿಯೂ ಕೂಡ ನವೋದಯ, ನವೋದಯ ಪೂರ್ವದ ಸಾಹಿತಿಗಳ ಹೆಸರುಗಳೇ ಬರ್ತಾ ಇವೆ. ಎಸ್.ಟಿ. ನರಸಿಂಹಾಚಾರ್ಯ ಹೆಸರು ಬಂದಿದೆ ಇಲ್ಲಿ, ಇರಲಿ ಪರವಾಗಿಲ್ಲ. ಜಿ.ಎಸ್. ಶಿವರುದ್ರಪ್ಪನವರು ನವೋದಯ ಮತ್ತು ನವ್ಯ ಎರಡರ ಸಂದರ್ಭದಲ್ಲೂ ಸಮನ್ವಯ ಕವಿ ಅಂತ ಹೆಸರಾಗಿದ್ದರು. ಕನ್ನಡದಲ್ಲಿ ಸಮನ್ವಯ ಸಾಹಿತಿಗಳಲ್ಲಿ GSS ಕೂಡ ಬರ್ತಾರೆ. ಬಿ.ಎಂ. ಶ್ರೀಕಂಠಯ್ಯನವರು, ಮಾಸ್ತಿ ವೆಂಕಟೇಶ ಅಯ್ಯಂಗಾರರವರು ನಮಗೆಲ್ಲ ನವೋದಯ ಸಂದರ್ಭದ ಸಾಹಿತಿಗಳಲ್ಲಿ ಪ್ರಮುಖರಾದವರು ಮಾಸ್ತಿಯವರು. ಸ್ನೇಹಿತರೆ, ಈ ಸಾಲು ಎಲ್ಲಿ ಬರಬಹುದು? ಋತಮಂದೆ ಗೆಲ್ಲುವುದು ಅನೃತಮಲ್ತು. ನಾನು ನೋಡ್ತಾ ನಿಮ್ಮ ಉತ್ತರಗಳನ್ನು ಗಮನಿಸ್ತಾ ಇದ್ದೀನಿ. ನಾನು 18ನೇ ಪ್ರಶ್ನೆಗೆ ಏನು ಕೊಡ್ತಾ ಇದ್ದೀರಾ ನೀವು? ಸಿ ಅಂತ ಹಾಕ್ತಾ ಇದ್ದೀರಾ ಕೆಲವರು, ಸಿ ಅಂತ. ನಾನು 18ನೇ ಪ್ರಶ್ನೆ, ಓಕೆ ಓಕೆ, 18ನೇ ಪ್ರಶ್ನೆ ಆಗ್ಬೋದು. ಶಿವರುದ್ರಪ್ಪ, ನರಸಿಂಹಾಚಾರ್, ಶ್ರೀಕಂಠಯ್ಯನವರು ಮತ್ತು ಶ್ರೀನಿವಾಸ ಕಾವ್ಯನಾಮ, ಅವು ಮಾಸ್ತಿ ವೆಂಕಟೇಶ. ಓಕೆ ಸ್ನೇಹಿತರೆ, ಹೌದು, ಬಿ.ಎಂ. ಶ್ರೀಕಂಠಯ್ಯನವರು. ಬಿ.ಎಂ. ಶ್ರೀಕಂಠಯ್ಯನವರು ಕೆಲವು ಕವಿತೆಗಳನ್ನು, ಕೆಲವು ಕವನ ಸಂಕಲನ ತಂದಿದ್ದಾರೆ. ನಿಮಗೆಲ್ಲ ಇಂಗ್ಲಿಷ್ ಗೀತೆಗಳ ಬಗ್ಗೆ, ಹೊಂಗನಸುಗಳ ಬಗ್ಗೆ ಹೇಳಿದ್ದೆ. ಆದರೆ ಅವರ ಬಹಳ ಮುಖ್ಯವಾದಂತಹ ಕೆಲವು ಪ್ರಘಾತಗಳ ಬಗ್ಗೆ ವಿವರಿಸ್ತಾ ಇದ್ದೆ. ಒಂದು ಕನ್ನಡ ತಾಯ ನೋಟ ಕೇಳಿದ್ವಲ್ಲ ನಾವು ಇದನ್ನ, ಏನದು ಆ ರಾಜರ ಬಗ್ಗೆ, ಮಹಾರಾಜರ ಬಗ್ಗೆ ಬರೆದಂತಹ ಕೆಲವು ಒಂದೆರಡು ಪ್ರಘಾತಗಳ ಬಗ್ಗೆ ಹೇಳಿದ್ದೆ ನಾನು. ಪ್ರಘಾತಗಳ ಬಗ್ಗೆ ವಿವರಿಸ್ತಾ ಇರುವಾಗ ಹಿಂದೆ ಯಾವುದೋ ಒಂದು ಸಂಚಿಕೆಯಲ್ಲಿ ಬಿ.ಎಂ. ಶ್ರೀಕಂಠಯ್ಯನವರ ಶುಕ್ರಗೀತೆ ಎನ್ನುವಂಥದ್ದು ಒಂದು ಪ್ರಘಾತ. ಹೌದು, ಶುಕ್ರಗೀತೆ ಎನ್ನುವಂತಹ ಪ್ರಘಾತದಲ್ಲಿ ಬರ್ತಕ್ಕಂತಹ ಸಾಲು. ಹೌದು, ಬಿ.ಎಂ. ಶ್ರೀಕಂಠಯ್ಯನವರ ಸಾಲುಗಳು ಇವು. ನಾನು ಅದನ್ನು ನಿಮಗೆ, ನನಗೆ ನನ್ನ ಬಳಿಯಲ್ಲಿ ಆ ಯಾವುದೋ ಪದ್ಯ ಪುಸ್ತಕ ಇಲ್ಲ, ಆದರೆ ಆ ಶುಕ್ರಗೀತೆ ಎನ್ನುವಂತಹ ಪದ್ಯದ ಸಾಲುಗಳು ಅಂತ ನನಗೆ ಗೊತ್ತಾಯಿತು, ಅಲ್ಲಿಂದ ನಾನು ತಗೊಂಡೆ. ಋತಮಂದೆ ಗೆಲ್ಲುವುದು ಅನೃತಮಲ್ತು, ಅಮೃತಂ ಎನೆ ವಿದ್ಯೆಯೇ ಅವಿದ್ಯೆಯಲ್ತು, ವಿಶ್ವಭಾರತಿ ಶರಣು ಕಿರುತೀರ್ಥವಲ್ತು. ಶುಕ್ರಗೀತೆ ಎನ್ನುವ ಪ್ರಗಾಥದಲ್ಲಿ ಈ ಸಾಲುಗಳು ಬರುತ್ತವೆ. ಹೌದು, ಬಿ.ಎಂ. ಶ್ರೀಕಂಠಯ್ಯನವರು ನಾಡು ನುಡಿಗೆ ಸಂಬಂಧಪಟ್ಟಂತೆ ಬರೆದ ಅನೇಕ ಆ ನಾಡು ನುಡಿಯ ಅಭಿಮಾನದ ಕವಿತೆಗಳಲ್ಲಿ ಇದು ಒಂದು. ಅಂತಹ ಒಂದು ಪ್ರಘಾತದಲ್ಲಿ ಬರುವ ಸಾಲುಗಳಿವು. ಹೌದು. 419ನೇ ಪ್ರಶ್ನೆ, ಏರಿಸಿ ಹಾರಿಸಿ ಭಾರತದ ನಾಡಗುಡಿ, ಬಣ್ಣದ ಧ್ವಜಕ್ಕೆ ಜಯವೆಂದು ಭೇರಿ ಹೊಡಿ, ಹೀಗೆ ಕರೆಕೊಟ್ಟ ಕವಿ ಯಾರು? ಬಿ.ಎಂ. ಶ್ರೀಕಂಠಯ್ಯ, ಹುಯಿಲಗೋಳ ನಾರಾಯಣರಾಯರು, Da Ra Bendre, G.P. Rajaratna.
ಏರಿಸಿ ಹಾರಿಸಿ ಭಾರತದ ನಾಡಗುಡಿ, ಇದು ಬಹಳ ಹಿಂದೆ ಎಲ್ಲೋ ಒಂಥರ ಪ್ರಶ್ನೆ ಬಂದಿತ್ತು, ಹಾಗಾಗಿ ಈ ಪ್ರಶ್ನೆಯನ್ನು ತೆಗೆದುಕೊಂಡಿದ್ದೇನೆ. ಸ್ನೇಹಿತರೆ, ನಮಗೆಲ್ಲ ಗೊತ್ತಿದೆ, ನೀವು ಉತ್ತರವನ್ನು ಹೇಳಿ ಅಂತ ನಾನು ಕಾಯ್ತಾ ಇದ್ದೀನಿ. ಓಕೆ, ಯಾವ್ದಿದು? 419ನೇ ಪ್ರಶ್ನೆ. 419ನೇ ಪ್ರಶ್ನೆಗೆ ಉತ್ತರವನ್ನು ಕೊಡ್ಬೋದಾ? ನೋಡೋಣ, ಪ್ರಯತ್ನ ಮಾಡಿ, ಪ್ರಯತ್ನ ಮಾಡಿ. ನಮಗೆಲ್ಲ ಗೊತ್ತು, ಏರುತಿಹುದು ಹಾರುತಿಹುದು ನೋಡು ನಮ್ಮ ಬಾವುಟ, ತೋರುತಿಹುದು ಹೊಡೆದು ಹೊಡೆದು ಬಾನಿನಗಲ ಪಟಪಟ. ಹೌದಲ್ಲ? ಆ ಪದ್ಯ ಓದಿದೀವಿ ನಾವು, ಅದು ಬೇರೆ, ಅದು ಬೇರೆ. ಏರುತಿಹುದು ಹಾರುತಿಹುದು ನೋಡು ನಮ್ಮ ಬಾವುಟ ಪದ್ಯ ಓದಿದ್ವಲ್ಲ, ಯಾರು ಬರೆದದ್ದು ಅಂತಲೂ ನೆನಪಿಸ್ಕೊಳ್ಳಿ ಅದನ್ನ. ಇಲ್ಲಿ ಈ ತರ ಏರಿಸಿ ಹಾರಿಸಿ ಭಾರತದ ನಾಡ ಗುಡಿ, ನಾಡ ಬಾವುಟ, ಗುಡಿ ಅಂದ್ರೆ ಧ್ವಜ, ಹೌದಲ್ಲ, ಬಾವುಟ, ಹೌದು ಬಾವುಟ, ಪತಾಕೆ. ಏರಿಸಿ ಹಾರಿಸಿ ಭಾರತದ ನಾಡ ಬಾವುಟವನ್ನ, ಆ ಬಣ್ಣದ ಧ್ವಜ ಏನಿದೆ ತ್ರಿವರ್ಣ ಧ್ವಜ, ಆ ಧ್ವಜಕ್ಕೆ ಜಯ ಜಯವೆಂದು ಭೇರಿ ಹೊಡಿ. ಭೇರಿ ಅಂದ್ರೆ ರಣಭೇರಿ ಅಂತೀವಲ್ಲ, ಡಂಗುರ. ಹೌದು, ನಮ್ಮ ಬಣ್ಣದ ಧ್ವಜಕ್ಕೆ ಜಯ ಜಯವೆಂದು ಭೇರಿ ಹೊಡಿ. ಹೀಗೆ ಕರೆ ಕೊಟ್ಟ ಕವಿ ಯಾರು ಅಂತ ಕೇಳ್ತಾ ಇದ್ದಾರೆ. ಶ್ರೀಕಂಠಯ್ಯನವರ, ಹುಯಿಲ್ಗೋಳ ನಾರಾಯಣರಾವ್ ಅವರ, ಅಥವಾ ಬೇಂದ್ರೆ ಅವರ, ರಾಜರತ್ನಂ ಅವರ ಅಂತ ಕೇಳ್ತಾ ಇದ್ದಾರೆ. ಸ್ನೇಹಿತರೆ, ನೆನಪಿರ್ಲಿಕ್ಕೆ ಕಷ್ಟ ಆಗ್ತದೆ ಇದು, ಎಲ್ಲಾದ್ರೂ ಓದಿದ್ರೆ ಸರಿ. ಆದ್ರೆ ಈ ಪ್ರಶ್ನೆ ಬಂದಿತ್ತು ಒಂದ್ ಕಡೆ ಎಲ್ಲೋ ನೋಡಿದ್ದೆ ನಾನು. ಆದ್ರೆ ಇದು ಯಾವ ಸಂಕಲನ, ಕವನ ಸಂಕಲನದಲ್ಲಿ ಇದೆ ಅಂತ ನೀವು ಕೇಳಿದ್ರೆ ನನಗೆ ಕವನ ಸಂಕಲನ ಅವ್ರದ್ದು ಇಲ್ಲ. ಅವ್ರು ಎಲ್ಲೂ ಕೂಡ ಒಂದು ಪ್ರಸಿದ್ಧವಾದ ಕವನ ಸಂಕಲನವನ್ನ ತಂದಿಲ್ಲ. ಇರ್ಲಿ, ಪರವಾಗಿಲ್ಲ. ನೋಡಿ, ಆದ್ರೂ ಇವ್ರು ಕೊಡ್ತಾ ಇದ್ದಾರೆ. ಯಾರು ಬಿ ಅಂತ ಹೇಳ್ತಾ ಇದ್ದಾರೆ, ಯಾರು? ಸಬೀನಾ ಅವರು. ಓಕೆ ಓಕೆ, ಡಿ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಬಗ್ಗಪ್ಪ ಅವರು ಏನೋ ಬರೀ ಬಿ ಎಂದಿದ್ದಾರೆ. ಯಾವ ಪ್ರಶ್ನೆಗೆ? 19ನೇ ಪ್ರಶ್ನೆಗೆ ಅಂತ ಅಂದ್ಕೊಳ್ತೀನಿ ಇದಕ್ಕೆ ಅಂತ. ಓಕೆ ಸ್ನೇಹಿತರೆ, ಹುಯಿಲುಗೊಳ ನಾರಾಯಣ ರಾಯರು ನಮಗೆಲ್ಲ ಗೊತ್ತಿರುವಂತೆ ಉದಯವಾಗಲಿ ಚೆಲುವ, ಹೌದಲ್ಲ, ನಮ್ಮ ಕನ್ನಡ ನಾಡಿನ ಉದಯವಾಗಲಿ ಅಂತ ಹೇಳಿದಂತ ಅದು ಕೂಡ ಯಾವುದೇ ಕವನ ಸಂಕಲನ ಅಲ್ಲ, ನಿಮಗೆ ಗೊತ್ತಿರಬೇಕು. ನಾನು ಹೊಸಗನ್ನಡ ಕವಿಚರಿತೆಯಲ್ಲಿ ವಿವರಿಸಿದ್ದೇನೆ. ಇದನ್ನು ನೋಡ್ಲಿಕ್ಕೋಸ್ಕರ ಮತ್ತೊಂದ್ಸಲ ನಾನು ನನ್ನ ಪುಸ್ತಕ ತಗೊಂಡು ಹುಡುಕ್ತಾ ಇದ್ದೆ, ಯಾವ್ದಾರ ಕವನ ಸಂಕಲನ ಇದೆಯಾ ಅಂತ. ಈ ಹೊಸಗನ್ನಡ ಕವಿಚರಿತೆ ನಿಮ್ಮ ಹತ್ರ ಬಹಳಷ್ಟು ಜನದ ಹತ್ರ ಇದೆ ಅಂತ ನನಗೆ ಗೊತ್ತು. ಸ್ನೇಹಿತರೆ, ಹೊಸಗನ್ನಡ ಕವಿಚರಿತೆಯಲ್ಲಿ ಕೂಡ ಹುಯಿಲ್ಗೋಳ ನಾರಾಯಣರ ಬಗ್ಗೆ ಬರೆದಿದ್ದೀನಿ ನಾನು. ಆದರೆ ಅವರ ಒಂದು ಕವನ ಸಂಕಲನ ಇಲ್ಲ. ಅವರ ಪರಿಚಯ ಮಾಡಿಕೊಡುವಾಗ ನಾನು ಹುಡುಕಿದೆ ಈಗ ಮತ್ತೊಮ್ಮೆ. ಅವರು ನಾಟಕಗಳನ್ನ ಬರೆದಿದ್ದಾರೆ, ಪೌರಾಣಿಕ ನಾಟಕಗಳು, ಐತಿಹಾಸಿಕ ನಾಟಕಗಳು, ಕೆಲವು ಕಾಲ್ಪನಿಕ ಅಥವಾ ಸಾಮಾಜಿಕ ನಾಟಕಗಳನ್ನ ಬರೆದಿದ್ದಾರೆ. ಯಾರು? ಹುಯಿಲ್ಗೋಳ ನಾರಾಯಣರಾಯರು. ಆದರೆ ಅವರು ಯಾವ ಕವನ ಸಂಕಲನ ಇಲ್ಲ. ಮತ್ತೆ ಸರ್, ಇಂಥ ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು, ಇವೆಲ್ಲ ಅವ್ರು ಏನ್ ಮಾಡ್ತಾ ಇದ್ರು ಅಂದ್ರೆ ತಮ್ಮ ನಾಟಕಕ್ಕೆ ಕೆಲವು ರಂಗಗೀತೆಗಳನ್ನ ಬರೀತಾ ಇದ್ರು. ಮತ್ತು ಕೆಲವು ಕಾರ್ಯಕ್ರಮಗಳು ನಡೆಯುವಾಗ, ಬಹಳ ರಾಜ್ಯ ಮಟ್ಟದ ರಾಷ್ಟ್ರ ಮಟ್ಟದ ಕೆಲವು ಕಾರ್ಯಕ್ರಮಗಳು ನಡೆಯುವಾಗ ಆ ಕಾರ್ಯಕ್ರಮಕ್ಕೆ ಕೆಲವು ಸ್ವಾಗತ ಗೀತೆಗಳನ್ನ ಬರೆದು ಕೊಡ್ತಾ ಇದ್ರಂತೆ. ಆ ಸಂದರ್ಭದಲ್ಲಿ ಬಹಳಷ್ಟು ಗೀತೆಗಳನ್ನ ಬರೆದಿದ್ದಾರೆ ಅವರು. ಇದು ನಮ್ಮ ಕರ್ನಾಟಕದ ಏಕೀಕರಣ ಸಂದರ್ಭದಲ್ಲಿ ಕೂಡ ಕನ್ನಡ ನಾಡು ನುಡಿಗೆ ಸಂಬಂಧಪಟ್ಟಂತೆ ಕೆಲವು ಗೀತೆಗಳನ್ನ ಬರೆದಿದ್ದಾರೆ. ಯಾರು? ಹುಯಿಲ್ಗೋಳ ನಾರಾಯಣ ರಾಯರು. ಆ ಹುಯಿಲ್ಗೋಳ ನಾರಾಯಣ ರಾಯರು ಬರೆದಂತಹ ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಕೂಡ ಒಂದು ನಾಡಗೀತೆಯಾಗಿ ಪ್ರಸಿದ್ಧಿಯಾದದ್ದು ಬೇರೆ, ಕರ್ನಾಟಕದ ಏಕೀಕರಣ ಗೀತೆಯಾಗಿ ಮಂತ್ರವಾಗಿ ಅದು ಪ್ರಸಿದ್ಧಿಗೆ ಬಂತು. ನಿಮಗೆಲ್ಲ ಗೊತ್ತಿದೆ ಅಂತ ಅಂದ್ಕೊಳ್ತೀನಿ. 1924ರಲ್ಲಿ ಮಹಾತ್ಮ ಗಾಂಧೀಜಿಯವರು ಅವರು ಇದ್ದಾಗ ಬೆಳಗಾವಿಯಲ್ಲಿ ನಡೆದಂಥ ಅಖಿಲ ಭಾರತ ಕಾಂಗ್ರೆಸ್ ಅಧಿವೇಶನ, ನನ್ನ ಪುಸ್ತಕದಲ್ಲಿ ಬರೆದಿದ್ದೀನಿ ಅದನ್ನು.
ಅಖಿಲ ಭಾರತ ಕಾಂಗ್ರೆಸ್ ಅಧಿವೇಶನ 1924ರ ಡಿಸೆಂಬರ್ನಲ್ಲಿ ನಡೆದಾಗ ಎಲ್ಲಿ? ಬೆಳಗಾವಿಯಲ್ಲಿ ಮಹಾತ್ಮ ಗಾಂಧೀಜಿಯವರು ಇದ್ರು. ಅಲ್ಲಿ ಆ ಮಹಾತ್ಮ ಗಾಂಧೀಜಿಯವರು ಇದ್ದಂತಹ ಅವರ ಸಾನ್ನಿಧ್ಯದಲ್ಲಿ ಈ ಯಾವುದು ಉದಯವಾಗಲಿ ಚೆಲುವ ಕನ್ನಡ ನಾಡು ಎನ್ನುವಂಥ ಗೀತೆಯನ್ನು ಮಹಾತ್ಮ ಗಾಂಧೀಜಿಯವರ ಮುಂದೆ ಗವಾಯಿ ಸುಬ್ಬರಾಯ ಎಂಬತಕ್ಕಂಥ ಗಾಯಕರು ಹಾಡಿದ್ರು. ಅದನ್ನು ಬರೆದವರು ನಮ್ಮ ಹುಯಿಲ್, ಅದು ಕೂಡ ಒಂದು ಸ್ವಾಗತ ಗೀತೆಯಾಗಿ ಅಲ್ಲಿ ಹಾಡಿದ್ರು. ಸ್ನೇಹಿತರೆ, ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಕೆಲವು ಸಂದರ್ಭದಲ್ಲಿ ಕೆಲವು ಪ್ರಮುಖವಾದ ಕಾರ್ಯಕ್ರಮಗಳಿಗೆ ಸ್ವಾಗತ ಗೀತೆಗಳನ್ನ ಬರೆದುಕೊಡ್ತಾ ಇದ್ರು. ಅಂತಹ ರಾಷ್ಟ್ರಮಟ್ಟದ ಒಂದು ಕಾರ್ಯಕ್ರಮದಲ್ಲಿ ಬರೆದಂತಹ ಒಂದು ಗೀತೆ ಇದು. ಏರಿಸಿ ಹಾರಿಸಿ ಭಾರತದ ನಾಡುಗುಡಿ, ಬಣ್ಣದ ಧ್ವಜಕ್ಕೆ ಜಯವೆಂದು ಬೇರಿ ಹೊಡಿ ಎನ್ನುವುದು ಪದ್ಯ. ಹೀಗೆ ಕರೆಕೊಟ್ಟ ಕವಿ ಯಾವ ಕವನ ಸಂಕಲನದಲ್ಲಿ ಇಲ್ಲ ಇದು. ಇದು ಆ ಪದ್ಯ ಸಿಗುತ್ತೆ ನಿಮಗೆ ಹುಡುಕಿದ್ರೆ. ಏನು ಹುಯಿಲ್ಗೊಳ ನಾರಾಯಣರಾಯರು ಬರೆದಂತಹ ಒಂದು ಪದ್ಯದ ಸಾಲುಗಳು, ಸ್ವಾಗತ ಗೀತೆ, ಕಾರ್ಯಕ್ರಮದ ಸ್ವಾಗತ ಗೀತೆಯೊಂದಕ್ಕೆ ಅವರು ಬರೆದಂತಹ ಪದ್ಯದ ಮೊದಲನೆಯ ಸಾಲುಗಳನ್ನು ಇಲ್ಲಿ ಕೊಟ್ಟಿದ್ದೇನೆ ಸ್ನೇಹಿತರೆ. ಓಕೆ, ಮುಂದಕ್ಕೆ ಹೋಗೋಣ. ಬಹಳ ಸುಲಭ. ಹಿಂದೆ ಒಂದ್ಸಲ ನಾನು ಈ ಪ್ರಶ್ನೆ ಕೇಳಿದ್ದೆ, ಯಾವುದೋ ಪ್ರಶ್ನೆ ಪತ್ರಿಕೆಯಲ್ಲಿ ಬಂದಿತ್ತು ಅಂತಲೇನೋ, ಎರಡೇ ಸಾಲು ಕೊಟ್ಟಿದ್ರು ಅನ್ಸುತ್ತೆ. ದೇವರ ಪೆಪ್ಪರ್ಮೆಂಟೇ ನಮ್ಮ ಗಗನದೊಳೆಯ ಅಲೆಯುವ ಚಂದಿರನು, ಅಷ್ಟೇ ಕೊಟ್ಟಿದ್ರು ಅಥವಾ ಇತ್ತೇನು ಗೊತ್ತಿಲ್ಲ. ಇದೊಂದು ಚರಣ ಪೂರ್ತಿ ತಗೊಂಡಿದ್ದೀನಿ. ಎಷ್ಟೇ ತಿಂದರೂ ಖರ್ಚೆ ಆಗದ ಬೆಳೆಯುವ ಪೆಪ್ಪರ್ಮೆಂಟಮ್ಮ, ದೇವರ ಪೆಪ್ಪರ್ಮೆಂಟೇ ನಮ್ಮ ಈ ಗಗನದೊಳ ಅಲೆಯುವ ಚಂದಿರನು. ಈ ಸಾಲುಗಳನ್ನು ಬರೆದ ಕವಿ ಯಾರು ಅಂತ ನಿಮಗೆ ಗೊತ್ತಾಗ್ಬಿಡುತ್ತೆ, ನಿಮಗೆ ಗೊತ್ತು, ನನಗೆ ಸುಲಭ ಆಗಿದೆ ಅಂತ. ಸ್ನೇಹಿತರೆ, ಚಂದ್ರನನ್ನ ಪೂರ್ಣ ಚಂದ್ರನಾಗುವುದು, ಮತ್ತೆ ಅವನು ಮತ್ತೆ ಮತ್ತೆ ಕರಗ್ತಾ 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 ಕಡಿಮೆ ಆಗಿ ಇಲ್ಲದಂತಾಗುವುದು, ಮತ್ತೆ ಬೆಳೀತಾ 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 ಮತ್ತೆ ಪೂರ್ಣ ಚಂದ್ರನಾಗುವುದು, ಹೌದಲ್ವಾ? ನಿಮಗೆಲ್ಲ ಗೊತ್ತಿದೆ. ಶುಕ್ಲ ಪಕ್ಷ ಮತ್ತು ಕೃಷ್ಣ ಪಕ್ಷದಲ್ಲಿ ಹೇಗೆ ಚಂದ್ರ ಬೆಳೆಯುತ್ತಾನೆ ಮತ್ತು ಕಡಿಮೆ ಆಗ್ತಾ ಬರ್ತಾನೆ, ಅವನು ಪೂರ್ಣ ಚಂದ್ರ ಆಗುತ್ತಾನೆ ಮತ್ತು ಒಮ್ಮೊಮ್ಮೆ ಚಂದ್ರನೇ ಇಲ್ಲದಂತಾಗುತ್ತಾನೆ, ಹೌದಲ್ಲ? ಅಮಾವಾಸ್ಯೆ ಹುಣ್ಣಿಮೆಗಳಿಗೆ ಸಂಬಂಧಪಟ್ಟಂತ ವಿಚಾರ ನಮ್ಗೆ ನೋಡ್ತಾ ಇರ್ತೀವಿ. ಪಕ್ಷ ಮೊನ್ನೆ ಯಾಕೋ ಮಾತಾಡ್ತಾ ಇದ್ವಿ ಅದಕ್ಕೆ 15 ದಿನಗಳಿಗೆ ಪಾಕ್ಷಿಕ ಪತ್ರಿಕೆ, 15 ದಿನಗಳಿಗೆ ಒಮ್ಮೆ ಬರುವ ಪತ್ರಿಕೆ, ಹೌದಲ್ಲ? ಪಕ್ಷ, ಎರಡು ಪಕ್ಷಗಳಿಗೆ ಒಂದು ತಿಂಗಳು, ಮಾಸಿಕ ಪತ್ರಿಕೆ, ಮಾಸಪತ್ರಿಕೆ, ಹೌದು. ತಿಂಗಳು ಅಂದ್ರೆ ಚಂದ್ರ ಅನ್ನೋದ್ರ ಬಗ್ಗೆನೂ ಮಾತಾಡಿದ್ವಿ. ಆ ಚಂದ್ರನನ್ನ ಕುರಿತು ಚಂದಿರ ಅಂತ ಒಬ್ಬ ಚಿಕ್ಕ ಮಗು ಬಾಲಕ ಕೇಳ್ತಕ್ಕಂತಹ ಮಾತು ಇದು. ತನ್ನ ತಾಯಿಯನ್ನು ಕೇಳ್ತಾ ಇದ್ದಾನೆ, ಚಂದಿರ ಏನಮ್ಮ ಇವನು, ಪೆಪ್ಪರ್ಮೆಂಟ್ ಅಂತ ಗೊತ್ತಲ್ಲ ನಿಮಗೆಲ್ಲ? ಹೌದು, ಬಹಳ ಹಿಂದೆ ಬಳಸ್ತಾ ಇದ್ವಿ. ಇವತ್ತೆಲ್ಲ ಚಾಕ್ಲೇಟ್ಗಳು ಬಂದ್ಬಿಟ್ಟು ಪೆಪ್ಪರ್ಮೆಂಟ್ ನುಂಗಿ ಬಿಟ್ರು. ದೇವರ ಪೆಪ್ಪರ್ಮೆಂಟೇ ನಮ್ಮ ಗಗನದಳಲೆಯುವ ಚಂದಿರನು, ಎಷ್ಟೇ ತಿಂದರೂ ಖರ್ಚೆ ಆಗದ ಬೆಳೆಯುವ ಪೆಪ್ಪರ್ಮೆಂಟಮ್ಮ. ಈ ಸಾಲುಗಳನ್ನು ಬರೆದ ಕವಿ, ಹೌದು, ನಿಮಗೆಲ್ಲ ಗೊತ್ತಿರುವಂತೆ ಪ್ರಕೃತಿಯ ಕವಿ, ಪ್ರಕೃತಿಯ ಬಗ್ಗೆ ಬಹಳ ರಮಣೀಯವಾದಂಥ, ಬಹಳ ಮನಸ್ಸಿಗೆ ಮುದ ಕೊಡುವಂತಹ ಸಾವಿರಾರು ಪದ್ಯಗಳನ್ನು ಬರೆದಂತಹ ರಾಷ್ಟ್ರಕವಿ ಪುಟ್ಟಪ್ಪನವರ ಪದ್ಯ ಇದು. Da Ra Bendre, Nisar Ahmed, Kuvempu, Narasimhaswamy ಅವರ ಹೆಸರುಗಳನ್ನು ಕೊಡಲಾಗಿದೆ. ಹೌದು, ಕುವೆಂಪು ಅವರ ಪದ್ಯ, ಕುವೆಂಪು ಅವರ ಪದ್ಯ. ಮೇಲೆ ಯಾವುದೋ ನೆನೆಸ್ಕೊಂಡ್ವಲ್ಲ, ಕವಿಗೆ ಕರ್ಣಂ ಪ್ರಮಾಣಂ ವ್ಯಾಕರಣಂ ಅಲ್ತು, ಅಲ್ಲಿ ಕೂಡ ಕುವೆಂಪು ಬಂದರು. ಇಲ್ಲಿಯೂ ಕೂಡ ಈ ಪ್ರಶ್ನೆಗೂ ಕೂಡ ಉತ್ತರ ಕುವೆಂಪು ಅವರೇ ಆಗ್ತದೆ. ಹೌದು, ಏನಿದು 420ನೇ ಪ್ರಶ್ನೆಗೆ ಸಿ ಆನ್ಸರ್ ಸಿ ಆಗ್ತದೆ, ಹೌದಲ್ಲ? ಡಿ ನರಸಿಂಹಸ್ವಾಮಿ ಅವರಲ್ಲ, ಸಿ.
ಗಮನಿಸ್ಬೇಕು ನೀವು ಸ್ನೇಹಿತರೆ. ದೇವರ ಪೆಪ್ಪರ್ ಮೆಂಟೆ ನಮ್ಮ ಎನ್ನುವ ಈ ಪದ್ಯ ನಿಮಗೆ ಗೊತ್ತಿದೆ, ಈಗಾಗಲೇ ನಮ್ಮ ಸಮಗ್ರ ಕಾವ್ಯದಲ್ಲಿ ಕೂಡ ಗಮನಿಸಿರ್ತೀರಿ. ಕುವೆಂಪು ಅವರ ಪದ್ಯ ಅರ್ಧಚಂದ್ರ. ಪದ್ಯದ ಹೆಸರು ಅರ್ಧಚಂದ್ರ. ಗಮನಿಸ್ಬೋದು ನೀವಲ್ಲಿ. ಗಗನದೊಳಲಿಯುವ ಚಂದಿರನು ದೇವರ ಪೆಪ್ಪರ್ಮೆಂಟೇ ನಮ್ಮ, ಎಷ್ಟೇ ತಿಂದರೂ ಖರ್ಚೆ ಆಗದ ಬೆಳೆಯುವ ಪೆಪ್ಪರ್ಮೆಂಟಮ್ಮ. ಈ ಪದ್ಯ ನಿಮಗೆ ಇರಲಿ ನಿಮ್ಮ ಹತ್ರ ಅಂದ್ಬಿಟ್ಟು ನಾನು ಅಲ್ಲಿ ಕೊಟ್ಟಿದ್ದೀನಿ, ಪೂರ್ತಿ ಪದ್ಯವನ್ನು ಕೊಟ್ಟಿದ್ದೀನಿ. ಕುವೆಂಪು ಅವರ ಸಮಗ್ರ ಕಾವ್ಯ ಎರಡನೆಯ ಸಂಪುಟದಲ್ಲಿ ಈ ಪದ್ಯ ಬರ್ತದೆ. ಅದನ್ನು ನಾನು ಅಲ್ಲಿ ತಗೊಂಡಿದ್ದೀನಿ, ನಿಮ್ಗೆ ಆಮೇಲೆ ಓದ್ಕೊಳ್ಳಿ ಸ್ನೇಹಿತರೆ. ಇದು ಅರ್ಧಚಂದ್ರ ಎನ್ನುವಂಥ ಪುಟ್ಟಪ್ಪನವರ ಒಂದು ಕವನ ಸಂಕಲನದಲ್ಲಿ ಬರ್ತಕ್ಕಂಥದ್ದು. ಓಕೆ, ಮುಂದಕ್ಕೆ ಹೋಗ್ಬೋದು ನಾವು ಅಂತ ಅಂದ್ಕೊಳ್ತೇನೆ. ಆಯ್ತಾ, ಎಲ್ಲ 420 ಪ್ರಶ್ನೆಗಳು ಆಯ್ತು ಅನ್ಸುತ್ತೆ. ಮುಂದಿನ ಸಂಚಿಕೆಯಲ್ಲಿ ಕಾವ್ಯ ಮೀಮಾಂಸೆಗೆ ಸಂಬಂಧಪಟ್ಟ 5 ವಿಶೇಷವಾದ ಪ್ರಶ್ನೆಗಳನ್ನ ಇಲ್ಲಿ ಗಮನಿಸೋಣ. 85ನೇ ಸಂಚಿಕೆ ಕನ್ನಡವೇ ನಿತ್ಯದಲ್ಲಿ ಕಾವ್ಯ ಮೀಮಾಂಸೆಗೆ ಸಂಬಂಧಪಟ್ಟ ಪ್ರಶ್ನೆಗಳು. ಪ್ರಶ್ನೆ 421, ಪು ತಿ ನರಸಿಂಹಾಚಾರ್ಯವರ ಪ್ರಕಾರ ಕವಿಯಲ್ಲಿ ಇರಬೇಕಾದ ಗುಣ ಇದು: ಕಾರಯತ್ರಿ ಪ್ರತಿಭೆ, ಅನುಭಾವ, ಭವನಿಮಜ್ಜನ, ಪ್ರಾಸಜ್ಞಾನ. ಸ್ವಲ್ಪ ನಿಧಾನಕ್ಕೆ ಉತ್ತರ ಆಲೋಚನೆ ಮಾಡಿ. ಯಾರ್ಯಾರ ಕವಿಗಳು? ರಾಜಶೇಖರನ ಪ್ರಕಾರ ಅಲ್ಲ, ಶ್ರೀ ವಿಜಯನ ಪ್ರಕಾರವೂ ಅಲ್ಲ, ಪುತಿನ ಅವರ ಪ್ರಕಾರ ಕವಿಯಲ್ಲಿರಬೇಕಾದ ಮುಖ್ಯವಾದ ಎರಡು ಗುಣಗಳಲ್ಲಿ ಒಂದು ಯಾವುದು ಸರ್? ಕಾರಯತ್ರಿ ಪ್ರತಿಭೆ, ಅನುಭಾವ, ವಿಭವ, ಅನುಭವ. ಆಲೋಚನೆ ಮಾಡ್ತಾ ಹೋಗಿ. ಪುತಿನ ಅವರ ಪ್ರಕಾರ ಕಾರಯತ್ರಿ ಪ್ರತಿಭೆ, ಅನುಭಾವ, ಭವನಿಮಜ್ಜನ, ಪ್ರಾಸಜ್ಞಾನ. ಇವತ್ತು ಉತ್ತರ ಅಲ್ಲ, ನಾಳೆ ಹೇಳ್ಬೇಕಲ್ಲ. ಓಕೆ, ಮುಂದೆ ನೋಡೋಣ. ಪ್ರಶ್ನೆ ಹೇಳ್ತಾ ಇದ್ದೀವಿ. ಓಕೆ, 422ನೇ ಪ್ರಶ್ನೆ ಸರಳವಾಗಿದೆ. ರೀತಿ ಪ್ರಸ್ಥಾನದ ಪ್ರತಿಪಾದಕ ಕುಂತಕ, ವಾಮನ, ಭಾಮಹ, ಶಂಕುಕ. ಪ್ರಶ್ನೆ 423, ಶಬ್ದಾರ್ಥೌ ಸಹಿತೌ ವಕ್ರಕವಿ ವ್ಯಾಪಾರಶಾಲಿನಿ ಬಂಧೇ ವ್ಯವಸ್ಥಿತೌ ಕಾವ್ಯಂ ತದ್ವಿದಾಹ್ಲಾದಕಾರಿಣಿ. ಕಾವ್ಯಂ ತದ್ವಿದಾಹ್ಲಾದಕಾರಿಣಿ ಎಂದು ಹೇಳಿದ ಆಲಂಕಾರಿಕ ಯಾರು? ಕುಂತಕ, ದಂಡಿ, ಕ್ಷೇಮೇಂದ್ರ, ಭಾಮಹ. ಪ್ರತೀಯಮಾನಾರ್ಥ. ಪ್ರತೀಯಮಾನ ಅರ್ಥ. ಪ್ರತೀಯಮಾನಾರ್ಥ ಎಂದರೆ ಲಕ್ಷ್ಯಾರ್ಥ, ಧ್ವನ್ಯಾರ್ಥ, ಪುರುಷಾರ್ಥ, ವಾಚ್ಯಾರ್ಥ. 425ನೇ ಪ್ರಶ್ನೆ, ಪಾಶ್ಚಾತ್ಯ ಕಾವ್ಯಮೀಮಾಂಸೆಯಲ್ಲಿ ಪ್ರತಿಭೆ ಎಂಬ ಪದಕ್ಕೆ ರೂಢಿಯಲ್ಲಿರುವ ಪದ? ಇಂಟ್ಯೂಷನ್, ಆರ್ಕಿಟೈಪ್, ಐರನಿ, ಎಮೋಟಿವ್. 5 ಪ್ರಶ್ನೆಗಳಿಗೆ ನಿಮ್ಮ ಉತ್ತರಗಳನ್ನು ಕಳುಹಿಸಿಕೊಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ವಿವರಣೆಯ ಸಹಿತ ನಿಮಗೆ ಇವಕ್ಕೆ ಈ 5 ಪ್ರಶ್ನೆಗಳಿಗೆ ಉತ್ತರಗಳನ್ನು ತಿಳಿಸಿಕೊಡ್ತೇನೆ. ಸ್ನೇಹಿತರೆ, ಇಲ್ಲಿಗೆ ಈ ಸಂಚಿಕೆಯನ್ನು ನಿಲ್ಲಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.